ವಾರ್ತೆಯ ಮುಖ್ಯಾಂಶಗಳು. ಮುಖ್ಯಮಂತ್ರಿಯವರ ಕಚೇರಿಯಿಂದ ಮಾಧ್ಯಮ ಪ್ರಕಟಣೆ. ಭಟ್ಕಳದಲ್ಲಿ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಭೀಕರ ಅಪಘಾತ. ನೂತನ ಡಯಾಲಿಸಿಸ್ ಯಂತ್ರಗಳಿಗೆ ಶಾಸಕ ಶ್ರೀನಿವಾಸ್ ಮಾನೆ ಚಾಲನೆ. ಪದವಿ ಪ್ರದಾನ ಹಾಗೂ ಪ್ರಶಸ್ತಿ ಸಮಾರಂಭ ಯಶಸ್ವಿ. 14 ವರ್ಷದಿಂದ ತಲೆಮರೆಸಿಕೊಂಡಿದ್ದ ಆರೋಪಿ ಸೆರೆ. ಸನಾತನ ಪರಂಪರೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ: ಡಾಕ್ಟರ್ ಜಯಶ್ರೀ ಹೆಗಡೆ. ಮನೆ ಕಳೆದುಕೊಂಡ ಕವಂಚೂರು ಕಿರಣ್ ನಾಯ್ಕ್ ಕುಟುಂಬಕ್ಕೆ ಅನಂತಮೂರ್ತಿ ಹೆಗಡೆಯವರಿಂದ ಧನಸಹಾಯ. ಇಡಗುಂಜಿಯಲ್ಲಿ ಆರ್ಥಿಕ ಸೇರ್ಪಡೆ ಯೋಜನೆಗಳ ಸ್ಯಾಚುರೇಷನ್ ಅಭಿಯಾನ. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ತಾಲೂಕಿನ ಕಾಳಗನಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡನೇ ತರಗತಿ ವಿದ್ಯಾರ್ಥಿಯೊಬ್ಬ ಸರಿಯಾಗಿ ಓದುವುದಿಲ್ಲ ಎಂದು ಶಾಲಾ ಶಿಕ್ಷಕಿಯೊಬ್ಬರು ಮನಸ್ಸೋ ಇಚ್ಛೆ ಥಳಿಸಿರುವುದಾಗಿ ಮಾಧ್ಯಮದಲ್ಲಿ ವರದಿಯಾಗಿತ್ತು. ಇದನ್ನು ಗಮನಿಸಿದ ಮುಖ್ಯಮಂತ್ರಿಯವರ ಕಚೇರಿಯ ಕುಂದುಕೊರತೆ ವಿಭಾಗದ ವಿಶೇಷ ಕರ್ತವ್ಯಾಧಿಕಾರಿಗಳು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದ್ದರು. ಸದರಿ ಘಟನೆಯ ಕುರಿತು ಉತ್ತರ ಕನ್ನಡ ಜಿಲ್ಲೆಯ ಶೈಕ್ಷಣಿಕ ಇಲಾಖೆಯ ಅಧಿಕಾರಿಗಳಿಂದ ವರದಿ ಪಡೆಯಲಾಗಿತ್ತು. ವರದಿಯ ಭಾವಚಿತ್ರಗಳಲ್ಲಿ ಮಗುವಿನ ಬೆನ್ನಲ್ಲಿ ಬಾಸುಂಡೆಗಳನ್ನು ಗಮನಿಸಿದ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರಿ ಸೇವಾ ನಿಗಮಗಳು 1957ರ ನಿಗಮದಡಿ ತಪ್ಪಿತಸ್ಥ ಶಿಕ್ಷಕರನ್ನು ಅಮಾನತುಗೊಳಿಸಲಾಗಿದೆ. ಸದ್ಯ ವಿದ್ಯಾರ್ಥಿಯು ಚೇತರಿಸಿಕೊಂಡಿದ್ದು, ಎಂದಿನಂತೆ ಶಾಲೆಗೆ ಹಾಜರಾಗುತ್ತಿರುವುದಾಗಿ ಉತ್ತರ ಕನ್ನಡ ಜಿಲ್ಲೆಯ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ತಿಳಿಸಿದ್ದಾರೆ. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಹಕಾರಿ ಕ್ಷೇತ್ರದಲ್ಲೇ ಮಾದರಿಯಾದ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಸಹಕಾರಿ ಸೆಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಆಕರ್ಷಕ ಠೇವು ಯೋಜನೆ, ಸಾಲ ನೀಡಿಕೆ, ಮೌಲ್ಯಾಧಾರಿತ ಸೇವೆ, ಇನ್ಸುರೆನ್ಸ್. ವಿವಿಧ ಠೇವು ಯೋಜನೆಗಳಲ್ಲಿ ಹಣವನ್ನು ಹೂಡಿರಿ, ಉತ್ತಮ ಬಡ್ಡಿ ಆದಾಯ ಗಳಿಸಿರಿ. ಡೆಪಾಸಿಟ್ ಮೇಲೆ ಆಕರ್ಷಕ ಬಡ್ಡಿ ದರಗಳು 15 ದಿನಗಳಿಂದ 5 ವರ್ಷದವರೆಗೆ. ನಮ್ಮ ಉತ್ತಮ ಬಡ್ಡಿ ಯೋಜನೆಗಳಲ್ಲಿ ನಿಮ್ಮ ಹಣವನ್ನು ಇಂದೇ ಹೂಡಿಕೆ ಮಾಡಿರಿ. ವಿಶೇಷ ಮೀಸಲಾತಿ ಬಡ್ಡಿದರ ವಿಧವೆಯರಿಗೆ, ಅಂಗವಿಕಲರಿಗೆ, ಸೈನಿಕರಿಗೆ, ನಿವೃತ್ತ ಸೈನಿಕರಿಗೆ, ದೇಶ ಸೇವೆಯಲ್ಲಿ ಹುತಾತ್ಮರಾದ ಸೈನಿಕ ಕುಟುಂಬದವರಿಗೆ, ಪೊಲೀಸರಿಗೆ, ನಿವೃತ್ತ ಪೊಲೀಸರಿಗೆ ರೂಪಾಯಿ 5,000ದಿಂದ ಕೋಟಿಯವರೆಗೆ ಸಾಲ ಸೌಲಭ್ಯ. ವ್ಯಾಪಾರ ಸಾಲ, ಗೃಹ ಸಾಲ, ಗೃಹೋಪಯೋಗಿ ಸಾಲ, ಸ್ವ ಉದ್ಯೋಗ ಸಾಲ, ವೈಯಕ್ತಿಕ ಸಾಲ, ಪೀಠೋಪಕರಣ ಸಾಲ, ಮದುವೆ ಸಾಲ, ವಾಹನ ಸಾಲ.
ಕರ್ನಾಟಕದ 9 ಜಿಲ್ಲೆಗಳಲ್ಲಿ 111 ಶಾಖೆಗಳು. ಉತ್ತರ ಕನ್ನಡ 47, ಉಡುಪಿಯಲ್ಲಿ 12, ಶಿವಮೊಗ್ಗ 10, ಧಾರವಾಡ 9, ಹಾವೇರಿ 8, ಮಂಗಳೂರು 16, ಮೈಸೂರು 2, ಚಿಕ್ಕಮಗಳೂರು 3, ಬೆಳಗಾವಿಯಲ್ಲಿ 4 ಶಾಖೆಗಳು. ಕೇಂದ್ರೀಕೃತ ತಂತ್ರಜ್ಞಾನದ ಮೂಲಕ passbook print, SMS alert, mobile ಅಪ್ಲಿಕೇಶನ್ನಂತಹ ಮುಂದುವರಿದ ತಂತ್ರಜ್ಞಾನ ಸೇವೆ, RTGS, NEFT, money transfer ಸೇವೆ, Western Union, MoneyGram, Muthoot Global Pay, Ria Money e stamping ಸೇವೆ, ತ್ವರಿತ ಹಾಗೂ ಸುಲಭ ಪಾವತಿ ಮೂಲಕ ಎಲ್ಐಸಿ ಪ್ರೀಮಿಯಂ ಕಂತು ತುಂಬಿರಿ. ಪ್ಯಾನ್ ಕಾರ್ಡ್, ಜನರಲ್ ಇನ್ಸೂರೆನ್ಸ್, ಆರೋಗ್ಯ ಸ್ಟಾಕ್ ಕಟ್ಟಡ, ಆರೋಗ್ಯ ಕಾರ್ಡ್ ಸೌಲಭ್ಯ, ಮಣಿಪಾಲ್, ಫಾದರ್ಸ್ ಮುಲ್ಲರ್ಸ್, ಸರ್ಕಾರದ ಯಶಸ್ವಿನಿ ಯೋಜನೆ, ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ್ ಇದರ ನೋಂದಣಿ ಹಾಗೂ ಮಾಹಿತಿ ಕೇಂದ್ರ. ಹಾಗಿದ್ದರೆ ಇಂದೇಕೆ ತಡ, ಇಂದೇ ಭೇಟಿ ನೀಡಿ. ಶಾಖಾ ವಿಳಾಸ ಹಾಗೂ ದೂರವಾಣಿ ಸಂಪರ್ಕಿಸಲು ನಮ್ಮ ವೆಬ್ಸೈಟ್ ಅನ್ನು ಭೇಟಿ ನೀಡಿ www.milagriscooperative.com. Mobile number 9513833303 ಹಾಗೂ 08382223600.
ಟ್ಯಾಂಕರ್ ಹಾಗೂ ಬೈಕ್ ನಡುವೆ ಸಂಭವಿಸಿದ ಅಪಘಾತದಲ್ಲಿ ಬೈಕ್ ಸವಾರ ಸ್ಥಳದಲ್ಲಿ ಸಾವನ್ನಪ್ಪಿದ ಘಟನೆ ರಾಷ್ಟ್ರೀಯ ಹೆದ್ದಾರಿ 66ರ ನೂರ್ ಮಸೀದಿ ಎದುರು ಶನಿವಾರ ಬೆಳಗ್ಗೆ ನಡೆದಿದೆ. ಬೈಕ್ ಹಿಂಬದಿಯಲ್ಲಿ ಕುಳಿತಿದ್ದ ಪತ್ನಿ ಸ್ವಲ್ಪದಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ. ಮೃತರು ಮುರುಡೇಶ್ವರ ಬಸ್ತಿಯ ದೇವಿಕಾ ನಿವಾಸಿಯಾಗಿದ್ದು ಮೂಲತಃ ಕರಿಕಲ್ ಗ್ರಾಮದವರು ಎಂದು ಹೇಳಲಾಗಿದೆ. ಹೆಸರು ತಿಳಿದು ಬಂದಿಲ್ಲ. ಇಬ್ಬರು ತಮ್ಮ ಮನೆಯಿಂದ ಬೈಕ್ ಮೂಲಕ ಭಟ್ಕಳದ ದೇವಸ್ಥಾನವೊಂದಕ್ಕೆ ತೆರಳುತ್ತಿದ್ದರು ಎನ್ನಲಾಗಿದೆ. ಟ್ಯಾಂಕರ್ ಹಾಗೂ ಬೈಕ್ ಶಿರಾಲಿ ಕಡೆಯಿಂದ ಭಟ್ಕಳ ಬೈಪಾಸ್ ಕಡೆ ತೆರಳುತ್ತಿತ್ತು. ಈ ವೇಳೆ ಬೈಕ್ಗೆ ಟ್ಯಾಂಕರ್ ಡಿಕ್ಕಿ ಹೊಡೆದು ಸವಾರನ ಮೇಲೆ ಮುಂಭಾಗದ ಚಕ್ರ ಹರಿದಿದೆ. ಹೆಲ್ಮೆಟ್ ಧರಿಸಿದ್ದರೂ ಕೂಡ ಚಕ್ರಕ್ಕೆ ತಲೆ ಛಿದ್ರವಾಗಿದೆ. ಈ ವೇಳೆ ಹಿಂಬದಿ ಕುಳಿತಿದ್ದ ಮೃತನ ಪತ್ನಿ ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ. ಮೃತದೇಹದ ಮುಂದೆ ಪತ್ನಿಯ ಆಕ್ರಂದನ ಹೃದಯ ಮನಕಲಕುವಂತಿತ್ತು. ಈ ಕುರಿತು ಭಟ್ಕಳ ಶಹರ ಠಾಣೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ವರಮಹಾಲಕ್ಷ್ಮಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಬಜಾಜ್ನ ಬಂಪರ್ ಕೊಡುಗೆಗಳು, ಎಕ್ಸ್ಚೇಂಜ್ ಮತ್ತು ಲೋನ್ ಮೇಳ, ಪಲ್ಸರ್ ಸೆಲೆಬ್ರೇಷನ್ ಕಾರ್ನಿವಲ್ ವಿಶೇಷ ಆಚರಣೆ, ಬೆಲೆಯಲ್ಲಿ ಉಳಿತಾಯ ಮಾಡಿ 9111ರವರೆಗೆ. ವಿವಿಧ ಮಾಡೆಲ್ಗಳ ಬೈಕ್ಗಳು ವಿಶೇಷ ಬೆಲೆ ಹಾಗೂ ಉಳಿತಾಯದೊಂದಿಗೆ. ಯಾವುದೇ ಮಾಡೆಲ್, ಯಾವುದೇ ಬ್ರ್ಯಾಂಡನ್ನು ಹೊಸ ಬಜಾಜ್ ಬೈಕ್ಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳಿ. ಅಧಿಕೃತ ಮಾರಾಟಗಾರರು ಚೆನ್ನಮ್ಮ ಬಜಾಜ್. ಶೋರೂಮ್ ಮುಂಭಾಗ, ಗೌರಿ ಪೆಟ್ರೋಲ್ ಬಂಕ್ ಪಕ್ಕ, ಅಶ್ವಿನಿ ವೃತ್ತ, ಶಿರಸಿ. ಮೊಬೈಲ್ ನಂಬರ್ 8884492689 ಹಾಗೂ 8884492389.
ಹಾಗೂ ಶೋರೂಮ್ ಮುಂಭಾಗ, ಗಿಬ್ ಹೈಸ್ಕೂಲ್ ಸರ್ಕಲ್ ಹತ್ತಿರ, NH 66, Kumta 581343. Mobile number 7022033619 ಹಾಗೂ 8792931373. ಬಜಾಜ್ ಬೈಕ್ ಖರೀದಿಯೊಂದಿಗೆ ಹೆಲ್ಮೆಟ್ ಉಚಿತವಾಗಿ ಪಡೆಯಿರಿ.
ಇಲ್ಲಿನ ತಾಲೂಕಾಸ್ಪತ್ರೆಯಲ್ಲಿ ಎರಡು ನೂತನ ಡಯಾಲಿಸಿಸ್ ಯಂತ್ರಗಳನ್ನು ಶಾಸಕ ಶ್ರೀನಿವಾಸ ಮಾನೆ ಉದ್ಘಾಟಿಸಿದರು. ತಾಲೂಕಾಸ್ಪತ್ರೆಯಲ್ಲಿ ಎಚ್ಐವಿ, ಹೆಪಟೈಟಿಸ್ ಬಿ ಮತ್ತು ಹೆಪಟೈಟಿಸ್ ಸಿ ಸೋಂಕಿತರಿಗೆ ಪ್ರತ್ಯೇಕವಾಗಿ ಡಯಾಲಿಸಿಸ್ ವ್ಯವಸ್ಥೆ ಮಾಡಲಾಗಿದೆ. ಈ ರೀತಿ ಪ್ರತ್ಯೇಕ ವ್ಯವಸ್ಥೆ ಹಾವೇರಿ ಜಿಲ್ಲಾಸ್ಪತ್ರೆ ಮತ್ತು ರಾಣಿಬೆನ್ನೂರು ತಾಲೂಕಾಸ್ಪತ್ರೆಯಲ್ಲಿ ಮಾತ್ರ ಇದ್ದು, ಹಾನಗಲ್ ತಾಲೂಕಾಸ್ಪತ್ರೆಯಲ್ಲಿಯೂ ಕಲ್ಪಿಸಲಾಗುತ್ತಿದೆ. ಈಗಾಗಲೇ ತಾಲೂಕಾಸ್ಪತ್ರೆಯಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅತ್ಯಾಧುನಿಕ ಮಾದರಿಯ ಪ್ರಯೋಗಾಲಯ ಆರಂಭವಾಗಿದ್ದು, 110ಕ್ಕೂ ಹೆಚ್ಚು ಮಾದರಿಯ ಪರೀಕ್ಷೆ ಮಾಡಲಾಗುತ್ತಿದೆ. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಣ್ಣ ಹಚ್ಚಿ ನವೀಕರಣ ಮಾಡುವ ಕಾಮಗಾರಿ ಕೈಗೊಳ್ಳಲಾಗಿದೆ. ಕಟ್ಟಡ ಸೋರುವುದನ್ನು ತಡೆಯಲು ತಗಡಿನ ಮೇಲ್ಛಾವಣಿ ಹಾಕಲಾಗಿದೆ. ಹೊಸದಾಗಿ ಕೊಳವೆ ಬಾವಿ ಕೊರೆಯಿಸಿ ತಾಲೂಕಾಸ್ಪತ್ರೆಯಲ್ಲಿ ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ಈ ಸಂದರ್ಭದಲ್ಲಿ ಶಾಸಕ ಮಾನೆ ತಿಳಿಸಿದರು. ಪುರಸಭೆ ಅಧ್ಯಕ್ಷೆ ರಾಧಿಕಾ ದೇಶಪಾಂಡೆ, ಮಾಜಿ ಅಧ್ಯಕ್ಷೆ ಮಮತಾ ಆರೆಗೊಪ್ಪ, ಮಾಜಿ ಉಪಾಧ್ಯಕ್ಷೆ ಶಂಶಿಯಾ ಬಾಳೂರ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕಾಧ್ಯಕ್ಷ ವಿಜಯಕುಮಾರ್ ದೊಡ್ಡಮನಿ, ಕೆಪಿಸಿಸಿ ಸದಸ್ಯರಾದ ಟಾಕನಗೌಡ ಪಾಟೀಲ್, ಖ್ವಾಜಾ ಮೊಹಿದ್ದೀನ್ ಜಮಾದಾರ್, ಮುಖಂಡರಾದ ಈರಣ್ಣ ಬೈಲವಾಳ, ಆದರ್ಶ ಶೆಟ್ಟಿ, ಇರ್ಫಾನ್ ಮಿಠಾಯಿಗಾರ್, ಇರ್ಫಾನ್ ಸೌದಾಗರ್, ಖಾಲಿದ್ ಶೇಷಗಿರಿ, ಶಕೀಲ್ ಬಾಳೂರ್, ಸುರೇಶ್ ನಾಗಣ್ಣನವರ್, ಬಸವರಾಜ್ ಡುಮ್ಮನವರ್, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಬಸವರಾಜ್ ಸೇರಿದಂತೆ ಈ ಸಂದರ್ಭದಲ್ಲಿ ಇತರರು ಹಾಜರಿದ್ದರು. ಹುಬ್ಬಳ್ಳಿ ನಗರದ ಗ್ಲೋಬಲ್ ಬಿಸಿನೆಸ್ ಸ್ಕೂಲ್ ವತಿಯಿಂದ ಭೂಮಿಕಾ 2025 ಪದವಿ ಪ್ರದಾನ ಹಾಗೂ ಪ್ರಶಸ್ತಿ ಸಮಾರಂಭವನ್ನು ಶುಕ್ರವಾರದಂದು ಅಮರ್ಗೋಳ ರಾಯಲ್ ರಿಡ್ಜ್ನಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಸಮಾರಂಭವನ್ನು ಜಿಬಿಎಸ್ ಆಡಳಿತ ಮಂಡಳಿ ಅಧ್ಯಕ್ಷರು ಡಾಕ್ಟರ್ ಎಂಎಸ್ ಸುಭಾಷ್ ಹಾಗೂ ನಿರ್ದೇಶಕ ಡಾಕ್ಟರ್ ಸುಮನ್ ಕುಮಾರ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಹಳೆಯ ವಿದ್ಯಾರ್ಥಿ ಶ್ರೀ ನವೀನ್ ಜಿ ಅವರನ್ನು ಕಂಪನಿ ಕ್ಷೇತ್ರದ ಸಾಧನೆಗಾಗಿ ಗೌರವಿಸಲಾಯಿತು. ಪದವಿ ಪಡೆದ ವಿದ್ಯಾರ್ಥಿಗಳು ಎಂಬಿಎ ಪ್ರಮಾಣವಚನ ಸ್ವೀಕರಿಸಿ ಸಮಾಜ ಮತ್ತು ಸಂಸ್ಥೆಗಳತ್ತ ನೈತಿಕ ಹೊಣೆಗಾರಿಕೆ ಪಾಲನೆ ಮಾಡುವುದಾಗಿ ಶಪಥ ಮಾಡಿದರು. ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಮಾರ್ಕೆಟಿಂಗ್, ಫೈನಾನ್ಸ್, ಮಾನವ ಸಂಪನ್ಮೂಲ, ಕ್ರೀಡೆ ಹಾಗೂ ಒಟ್ಟಾರೆ ನಾಯಕತ್ವ ವಿಭಾಗದಲ್ಲಿ ಶ್ರೇಷ್ಠ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪದಕಗಳನ್ನು ಪ್ರದಾನ ಮಾಡಲಾಯಿತು. ಚಿನ್ನದ ಪದಕ ವಿಜೇತರು ಭಾರ್ಗವಿ ಪೀರಣ್ಣನವರ್, ಸಂಜನಾ ಉಪಾಧ್ಯೆ.
ದಿವ್ಯಾ ವರ್ಣೇಕರ್. ಬೆಳ್ಳಿಯ ಪದಕ ವಿಜೇತರು ನಂದೀಶ್ ಪಿಳ್ಳೇಡ್, ಶ್ರೀರಾಜ್, ರಾಮಕೃಷ್ಣ ಹುಬ್ಬಳ್ಳಿ, ತುಷಾರ್ ಇಂದಿಕರ್, ದಿವ್ಯಾ ವರ್ಣೇಕರ್. ಕಂಚಿನ ಪದಕ ವಿಜೇತರು ಸ್ಯಾಮ್ಯುಯಲ್ ಜೋಸೆಫ್, ಪೃಥ್ವಿ ಘೋರಪಡೆ, ಮಿಥಾಲಿ ಲೇಂಗಡೆ, ಶ್ರೀರಾಜ್, ತುಷಾರ್ ಇಂದಿಗರ್. ಕಾರ್ಯಕ್ರಮವನ್ನು ಡಾಕ್ಟರ್ ಹರ್ಷಲ್ ಬೋರ್ಗಾಂವ್ ಸಂಯೋಜಿಸಿದ್ದು, ಡಾಕ್ಟರ್ ತೇಜಸ್ವಿನಿ ಪಾಟೀಲ್ ಸಹ ಸಂಯೋಜಕರಾಗಿ ನೆರವಾದರು. ಕಳೆದ 2011ರಲ್ಲಿ ಅಕ್ರಮ ಮದ್ಯ ಸಾಗಾಟ ಪ್ರಕರಣದಲ್ಲಿ ಜಾಮೀನು ಪಡೆದು ನ್ಯಾಯಾಲಯಕ್ಕೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದ ಆರೋಪಿಯನ್ನು ಚಿತ್ತಾಕುಲ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಆಂಧ್ರಪ್ರದೇಶದ ಕಡಪ ಮೂಲದ ಶಿವರಾಮಿ ರೆಡ್ಡಿ ಬಂಧಿತ ಆರೋಪಿ. 2011ರ ಆಗಸ್ಟ್ 19ರಂದು ಗೋವಾ ಮದ್ಯವನ್ನು ಅಕ್ರಮವಾಗಿ ಸಾಗಿಸುವ ವೇಳೆ ಸಿಕ್ಕಿಬಿದ್ದಿದ್ದ ಬಳಿಕ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಜಾಮೀನು ಮೂಲಕ ಬಿಡಲಾಗಿತ್ತು. 14 ವರ್ಷಗಳಿಂದ ನ್ಯಾಯಾಲಯಕ್ಕೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದ ಆರೋಪಿತನ ವಿಳಾಸ ಪತ್ತೆ ಹಚ್ಚಿದ ಪೊಲೀಸರು ಅವನನ್ನು ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ಚಿತ್ತಾಕುಲ ಠಾಣೆಯ ಪಿಎಸ್ಐ ಮಹಾಂತೇಶ್ ಬಿ ವಾಲ್ಮೀಕಿ, ತನಿಖಾಧಿಕಾರಿ ಪಿಎಸ್ಐ ನರಸಿಂಹಲು, ಎಎಸ್ಐ ದೀಪಕ್ ಕೃಷ್ಣ ನಾಯ್ಕ್ ಹಾಗೂ Srikanth D Naik, Mukunda V Naik, P Devaraj, Gautam Raj, Divyajyothi, Savitri Sanadi ಭಾಗವಹಿಸಿದ್ದರು. ಇಲ್ಲಿನ ಅಯ್ಯಪ್ಪ ನಗರದಲ್ಲಿರುವ ಬನವಾಸಿ ಸಂಖ್ಯೆ 6 ಅಂಗನವಾಡಿ ಕೇಂದ್ರದಲ್ಲಿ ಶುಕ್ರವಾರ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಮಕ್ಕಳನ್ನು ಕೃಷ್ಣ ಮತ್ತು ರಾಧೆಯರಂತೆ ಅಲಂಕರಿಸಿ ಸಂಭ್ರಮಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬನವಾಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಜಯಶ್ರೀ ಹೆಗಡೆ ಮಾತನಾಡಿ, ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸುವ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿರುವ ಅಂಗನವಾಡಿ ಕಾರ್ಯಕರ್ತೆಯ ಕೆಲಸ ಶ್ಲಾಘನೀಯವಾಗಿದೆ. ಪೋಷಕರು ಸಹ ಪುಟ್ಟ ಮಕ್ಕಳನ್ನು ಇಂತಹ ವೇಷಭೂಷಣದಲ್ಲಿ ಅಲಂಕರಿಸಿ ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ಸಹಕರಿಸುತ್ತಿರುವುದು ಸಂತಸ ನೀಡುತ್ತದೆ. ನಮ್ಮ ಸನಾತನ ಪರಂಪರೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಪ್ರಶಾಂತ್ ಶೇಟ್ ಮಕ್ಕಳಿಗೆ ಕುಳಿತುಕೊಳ್ಳಲು ಆಸನವನ್ನು ದೇಣಿಗೆಯಾಗಿ ನೀಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಜಮೀಲಾ ಖಾನ್, ತುಳಸಿ ಆರೇರ, ಅಂಗನವಾಡಿ ಕಾರ್ಯಕರ್ತೆಯರಾದ ಆಶಾ ಕೆ ನಾಯ್ಕ್, ಮಂಗಳ ಗಾಣಿಗೇರ, ಕುಸುಮಾ ನಾಯ್ಕ್, ಜ್ಯೋತಿ ಮಾಧರ, ಸಹಾಯಕಿ ಪದ್ಮಾವತಿ ಮಾದರ ಸೇರಿದಂತೆ ಮಕ್ಕಳ ಪಾಲಕರು ಉಪಸ್ಥಿತರಿದ್ದರು. ವ್ಯಾಪಕ ಮಳೆಯಿಂದಾಗಿ ಸಿದ್ದಾಪುರದ ಕಾವಂಚೂರಿನ ಕಿರಣ್ ನಾಯ್ಕ್ ಅವರ ಮನೆ ಕುಸಿತವಾಗಿ ಅಪಾರ ಪ್ರಮಾಣದಲ್ಲಿ ಹಾನಿಗೀಡಾಗಿದ್ದು, ಸ್ಥಳಕ್ಕೆ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಶನಿವಾರ ಭೇಟಿ ನೀಡಿ ಧನಸಹಾಯ ಮಾಡಿದರು. ಈ ವೇಳೆ ಸಿದ್ದಾಪುರ ಮಂಡಲ ಬಿಜೆಪಿ ಅಧ್ಯಕ್ಷ ತಿಮ್ಮಪ್ಪ ಎಂಕೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮಸ್ಕಾರ. ನಾವೀಗ ಸಿದ್ದಾಪುರ ತಾಲೂಕಿನ ಕವಂಚೂರಿನ ಕೆ ಕೆ ನಾಯಕರ ಮನೆಯಲ್ಲಿದ್ದೇವೆ. ಕೆ ಕೆ ನಾಯಕರಿಗಿಲ್ಲ, ಅವ್ರ ಮಗ ಕಿರಣ್ ನಾಯಕರಿದ್ದಾರೆ, ಅಮ್ಮ ಇದ್ದಾರೆ. ಈ ಹುಡುಗನಿಗೂ ಕೂಡ ಇನ್ನೂ ಮದುವೆ ಆಗಿಲ್ಲ. ಈ ಸಂದರ್ಭದಲ್ಲಿ ಇವರ ಮನೆ ಈ ಅತಿಯಾದಂತಹ ಮಳೆಯಿಂದಾಗಿ ಮನೆ ಕುಸಿದೋಗಿದೆ. ಇವತ್ತಿನ ದಿವಸ ತಮಗೆಲ್ಲ ಗೊತ್ತಿದ್ದ ಹಾಗೆ ಒಂದು ಮನೆಯನ್ನ ಹೊಸದಾಗಿ ಕಟ್ಟಬೇಕು ಅಂದ್ರೆ 8ರಿಂದ 10 ಲಕ್ಷ ರೂಪಾಯಿ ಪರಿಹಾರ ಬೇಕಾಗತ್ತೆ, ಹಣ ಬೇಕಾಗ್ತದೆ. ನಿನ್ನೆ ಮನೆ ಬಿದ್ದಿದೆ. ಯಾರೋ ಒಬ್ಬ ಯಾರು ಬಂದಿದ್ದಾರೆ, VI ಗ್ರಾಮ ಲೆಕ್ಕಾಧಿಕಾರಿಗಳು ಶಾನುಭೋಗರ ಲೆವೆಲ್ ಅವ್ರು ಬಂದಿದ್ದಾರೆ ಬಿಟ್ರೆ ಇನ್ನೂ ಕೂಡ ಸ್ಥಳಕ್ಕೆ ತಹಸೀಲ್ದಾರ್ ಬಂದಿಲ್ಲ. ನೋಡಿ, ಸಂಪೂರ್ಣ ನಾಶ ಆಗಿದೆ. ಈ ಮನೆ ಸಂಪೂರ್ಣ ಹೊಸದಾಗಿ ಕಟ್ಟಲೇಬೇಕು. ತಹಸೀಲ್ದಾರ್ ಏನ್ ಕೆಲಸ? ಶಾಸಕರು ವಿಧಾನಸಭೆಗೆ ಹೋಗಿದ್ದಾರೆ, ಒಪ್ಕೊಳ್ಳೋಣ. ಇಲ್ಲಿರುವಂತ ಸಿದ್ದಾಪುರದ ದಂಡಾಧಿಕಾರಿಗಳಂತ ತಹಸೀಲ್ದಾರ್ ಏನ್ ಮಾಡ್ತಾ ಇದ್ದಾರೆ? ಇಂಥ ಸಂದರ್ಭದಲ್ಲಿ ಮನೆ ಸಂಪೂರ್ಣವಾಗಿ ನಾಶ ಆದ್ರೂ ಕೂಡ ಯಾರೋ ಒಬ್ಬ ಶಾನುಭೋಗರು ಕಳಿಸಿ ನೋಡ್ಕೊಂಡು ಬರ್ಕೋಬಾ ಅಂತಂದ್ರೆ ನಿಮಗೆ ಸರ್ಕಾರ ಯಾಕೆ ಸಂಬಳ ಕೊಡ್ತಾ ಇದೆ ಅನ್ನೋದನ್ನು ಕೂಡ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಈ ಮೂಲಕ ಸರ್ಕಾರ ಕೇಳ್ತಾ ಇದ್ದೇವೆ, ತಹಸೀಲ್ದಾರ್ ಕೇಳ್ತಾ ಇದ್ದೇವೆ, ತಾವು ತಕ್ಷಣ ಇಲ್ಲಿಗೆ ಬರಬೇಕು. ಇಲ್ಲ ಅಂದ್ರೆ ತಾವು ಈ ರೀತಿಯಲ್ಲಿ ಅಧಿಕಾರಿಗಳು ಬೇಜವಾಬ್ದಾರಿ ತೋರಿದ್ರೆ ನಿಮ್ಮ ತಹಸೀಲ್ದಾರ್ ಕಚೇರಿ ಮುಂದೆ ನಾವು ಬಂದು ಧರಣಿ ಕೂರ್ಬೇಕಾಗ್ತದೆ, ಎಚ್ಚರಿಕೆಯಲ್ಲಿ ಅಂತ ಹೇಳ್ತಾ ಈ ಒಬ್ಬ ವ್ಯಕ್ತಿಗೆ ಸರಿಯಾದಂತಹ ಪರಿಹಾರ ಸಿಗಬೇಕು. ಕೇವಲ 50,000 ರೂಪಾಯಿ 1 ಲಕ್ಷ ಕೊಟ್ಟರೆ ಏನು ಪ್ರಯೋಜನ ಇಲ್ಲ. ಇವತ್ತಿನ ದಿವಸ ಒಂದು ಮನೆ ಕಟ್ಟಲಿಕ್ಕೆ 5ರಿಂದ 8 ಲಕ್ಷ ಬೇಕಾಗ್ತದೆ. ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ, ನಮ್ಮ ವಿಶ್ವೇಶ್ವರಯ್ಯ ಕಾಗೇರಿ ಸ್ಪೀಕರ್ ಆಗಿದ್ದಾಗ ಹಲವಾರು ಮನೆಗಳು ಬಿದ್ದಾಗ 5 ಲಕ್ಷ ರೂಪಾಯಿ ಅವತ್ತಿನ ದಿವಸ ಕೊಡ್ತಾ ಇದ್ರು. ಇವತ್ತಿನ ದಿವಸ ಬರೋರು ಇಲ್ಲ, ನೋಡೋರು ಇಲ್ಲ, ಅಧಿಕಾರಿಗಳಿಗೆ ಜವಾಬ್ದಾರಿ ಇಲ್ಲ. ಏನಿದು ಸರ್ಕಾರ ಇದೆಯೋ ಸತ್ತೋಗಿದೆಯೋ ಅಂತ ನಾವು ಕೇಳಬೇಕಾಗ್ತದೆ. ನಾವು ಸಿದ್ದಾಪುರದ ಎಲ್ಲ ಅಧಿಕಾರಿಗಳು ಕೇಳ್ತಾ ಇದ್ದೇವೆ, ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ತಕ್ಷಣ ಇಲ್ಲಿ ಬರಬೇಕು, ಕವಂಚೂರಿ ಬರಬೇಕು, ಈ ಬಡವನ ಕಷ್ಟವನ್ನು ಕೇಳಬೇಕು. ಕೇಳಿಲ್ಲ ಅಂತಂದ್ರೆ 1 or 2 days ನಾವು ವೇಟ್ ಮಾಡಿ ನಿಮ್ಮ ಕಚೇರಿ ಮುಂದೆ ಧರಣಿ ಕೂರುವಂತ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ಕೈಲಾದಂತಹ ಒಂದು ಸಹಾಯವನ್ನು ಕೂಡ ನಾವೀಗ ಮಾಡ್ತಾ ಇದ್ದೇವೆ. ಕಿರಣ್, ನಾವು ನಿಮಗೆ ಕೈಲಾದಂತಹ ಒಂದು ಸಹಾಯ ಮಾಡಿದ್ದೇವೆ. ನಿಮಗೆ ತುರ್ತು ಸಣ್ಣ ಪುಟ್ಟ ರಿಪೇರಿ ಮಾಡಿಕೊಂಡು ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಸರ್ಕಾರದಿಂದ ನಿಮ್ಮ ಹಕ್ಕು ಏನಿದೆ ಆ ಹಕ್ಕು ಬರಲೇಬೇಕು. ಅಲ್ಲಿವರೆಗೆ ನಾವಿಲ್ಲಿ ತಿಮ್ಮಪ್ಪಣ ಇರಲಿ, ಸುಮ್ಮನೆ ಪ್ರಶ್ನೆ ಇಲ್ಲ. ನೀವು ಹೆದರೋ ಅವಶ್ಯಕತೆ ಇಲ್ಲ. ಎಷ್ಟು ಗಂಟೆ ಬೇಕೋ ನೀವು ಫೋನ್ ಮಾಡಿ, ಆಯ್ತಾ? ಏನ್ ಸಮಸ್ಯೆ ಫೋನ್ ಮಾಡಿ, ನಾವು ನಿಮ್ಮ ಒಟ್ಟಿಗೆ ಇರ್ತೇವೆ. ನೀವು ಯಾವ ಕಾರಣಕ್ಕೂ ಹೆದರಬೇಡಿ, ಆಯ್ತಾ? ಕಷ್ಟ ಎಲ್ಲರಿಗೂ ಬರ್ತದೆ, ಕಷ್ಟನೂ ಇರ್ತದೆ, ಮುಂದೆ ಒಳ್ಳೆ ಕಾಲವೂ ಬರ್ತದೆ, ಆಯ್ತಾ? ನೀವು ಯಾವುದೇ ರೀತಿ ಹೆದರಬೇಡಿ, ನಿಮ್ಮ ಒಟ್ಟಿಗೆ ನಾವೆಲ್ಲರೂ ಕೂಡ ನಿಮ್ಮ ಒಟ್ಟಿಗೆ ಇದ್ದೇವೆ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಸರಿ, ಒಳ್ಳೇದು.
ಸರ್ ನಮಸ್ಕಾರ. ಇದೊಂದು ಮುಂದುವರ್ಸಿ ಕೊಡ್ಬೇಕ್ರಿ ಅಂತ.
ಇಲ್ಲ, ಮಾಡ್ತೇವೆ ಮಾಡ್ತೇವೆ. ನಿಮ್ಗೆ ಏನ್ ಅನಿಸ್ತಮ್ಮ? ಏನ್ ಮನೆ ಇದಾದಾಗ ಏನ್ ಅನಿಸ್ತು ನಿಮ್ಗೆ?
ಅದೇ ಮನೆ ಏನಂತಂದ್ರೆ ಮಕ್ಳು ಇದ್ರಿ, ಮಕ್ಳು ಎಲ್ಲಿ ಪೆಟ್ಟು ಬಿದ್ದು ಬಿಡ್ತಾನೆ ಅನ್ನೋದೇ ಭಯ ಇತ್ರಿ.
ಹಾ
ಮಕ್ಳಿಗೊಂದು ಏನೋ ಭಯ, ಪೆಟ್ಟು ಬೀಳ್ಲಿಲ್ಲ, ನಂಗೂ ಪೆಟ್ಟು ಬೀಳ್ಲಿಲ್ಲ, ಏನೂ ಆಗ್ಲಿಲ್ಲ.
ಹಾ ಹ್ಮ್
ಹಂಗೆ ರಪ್ಪ ಅಂತ ಬಿದ್ದೇ ಬಿಡ್ತು.
ಅಮ್ಮ ಅವ್ವ ಇಲ್ಲಿ ಮನೆ ಬಿದ್ದು ಬಿಡ್ತೆ ಓಡಿ ಬರ್ರಿ ಅಂತ ಅಂದ್ರು. ಹೊರಗೊಂಡ್ರ ಮಕ್ಕಳ್ರ ಅಂದೆ.
ಹಾ.
ಅವು ಹಂಗೆ ಹೊರಗೊಂಟವು.
ನೀನ್ ಬಹಳ ದುಃಖ ಆಯ್ತಾ ಮನೆ ಬಿದ್ದೋದಾಗ?
ಮನೆ ಬಿದ್ದ ದುಃಖ ಆಗಿತ್ತು ರೀ, ಎಂತ ಮಾಡಿದ್ರಿ, ಇರಕ್ಕೆ ಮಳೆ ಮನೆ ಇಲ್ಲ ಆಗಿತ್ತು, ದುಃಖ ಆಗಿತ್ತು ಭಾರಿ.
ಸ್ಟಾರ್ಟಿಂಗ್ ಬಿಟ್ಟು ಕಡೆ ನಾವೆಲ್ಲ ಬಂದು ಎಲ್ಲ ಬಂದು ಒಬ್ಬ ಸಾಮಾನೆಲ್ಲ ಸೈಡ್ಗಿಟ್ಟು ರಾತ್ರಿ ಬೇರೆ ಕಡೆ ಮಲ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ ನಾವು.
ಈಗ ಎಲ್ಲಿ ವಾಸ ಇದ್ದೀರಿ ಈಗ?
ಇಲ್ಲಿ ಉಗ್ರಣೆ ಮನೆ ಅಂತ ಹೇಳೈತಿ, ಅವ್ರ ಮನೆಗೆ ಹೋಗ್ತಾ ಇದೀವಿ ಈಗ. ಈಗ ಬೇರೆ ಕಡೆ ಎಲ್ಲಾರು ಹೋಗ್ಬೇಕು ಈಗ.
ತಕ್ಷಣ ರಿಪೇರಿ ಮಾಡ್ಲಿಕ್ಕೆ ಏನ್ ಬೇಕಾದ್ರೂ ಮಾಡುವ. ಹೆದರ್ಬೇಡಿ ಅಮ್ಮ.
ಆಗಸ್ಟ್ 22ರಂದು ಕರ್ನಾಟಕ ಬ್ಯಾಂಕ್ ಇಡಗುಂಜಿ ವತಿಯಿಂದ ಗ್ರಾಮ ಪಂಚಾಯತ್ ಮಟ್ಟದ ಆರ್ಥಿಕ ಸೇರ್ಪಡೆ ಯೋಜನೆಗಳ ಸ್ಯಾಚುರೇಷನ್ ಅಭಿಯಾನವು ಇಡಗುಂಜಿ ಗ್ರಾಮ ಪಂಚಾಯತ್ದಲ್ಲಿ ಗುರುವಾರ ನಡೆಯಿತು. ಕಾರ್ಯಕ್ರಮವನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ನ ವ್ಯವಸ್ಥಾಪಕ ಮೋನಿರಾಜು ಬ್ರಹ್ಮ ಉದ್ಘಾಟಿಸಿ, ಬ್ಯಾಂಕ್ನ ಎಲ್ಲ ಅರ್ಹ ಗ್ರಾಹಕರು ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮಾ ಯೋಜನೆ ಮತ್ತು ಅಟಲ್ ಪಿಂಚಣಿ ಯೋಜನೆಯನ್ನು ಮಾಡಿಸಿಕೊಳ್ಳುವಂತೆ ತಿಳಿಸಿದರು. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ನವೀನ್ ರವರು ಬ್ಯಾಂಕಿನಲ್ಲಿ ಸಿಗುವ ವಿವಿಧ ಯೋಜನೆಗಳ ಬಗ್ಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೆನರಾ ಬ್ಯಾಂಕ್, ಅಗ್ರಣಿ ಬ್ಯಾಂಕ್ನ ಅಧಿಕಾರಿ ವಿವೇಕಾನಂದ, ಹೊನ್ನಾವರದ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಮಾಲೋಚಕ ಗಿರೀಶ್ ಭಂಡಾರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.